ನಮಸ್ತೆ. ಈ ಅಡಿಕೆ ಗಿಡದಲ್ಲಿ ಕೋಟೆಕೆರೆ ತೋಟದಲ್ಲಿ ಈ ಅಡಿಕೆ ಗಿಡ ನಡುವಲ್ಲಿ ಇದು ಮೂರನೇ ಪ್ರಯೋಗ. ನಿಮ್ಮ ಪ್ರಯೋಗಗಳೆಲ್ಲ ಅದೆಲ್ಲ ಪೂರ್ವಕಾಲದಲ್ಲಿ ಏನೇನು ಲೆಕ್ಕ ಇದೆ, 9 9 10 10 ಹಾಕೋದು ಅದೆಲ್ಲ ಒಂದೊಂದು ಪ್ರಯೋಗ. ತುಂಬಾ ರೈತರು ಈಗ ನಮ್ಮಿಂದ ವಿಚಾರಗಳನ್ನ ತಿಳ್ಕೊಂಡು ಈಗ ಅವ್ರ ತೋಟದಲ್ಲೂ ಅದನ್ನ ಡೆವಲಪ್ ಮಾಡ್ತಾ ಇದ್ದಾರೆ. ಹತ್ತಾರು ವರ್ಷದಿಂದ ನಾವು ಇದ್ರ ಬಗ್ಗೆ ಜನರಿಗೆ ಅರಿವನ್ನು ಮೂಡಿಸ್ತಾ ಇದ್ದೀವಿ. ಅದೇ ನಾವು ಇವಾಗ ಕೆಲವರು ಭೂಮಾಲೀಕರು ಏನ್ ಮಾಡ್ತಾರೆ, ನೀವು ನಮ್ಗೊಂದು ಒಳ್ಳೆ ಒಂದು ತೋಟ ಮಾಡ್ಕೊಟ್ಬಿಡಿ ಅಂದ್ಬಿಟ್ಟು ಫುಲ್ ಇಂಡಿಪೆಂಡೆಂಟ್ ಕೊಟ್ಬಿಡ್ತಾರೆ ನಮ್ಗೆ. ಆಗ ಅಲ್ಲಿ ಏನ್ ಬೇಕಾದ್ರೂ ಅದ್ಭುತವಾಗಿ ಮಾಡ್ಬೋದು. ಇನ್ ಕೆಲವರು ನಮ್ಗೆ ಹೀಗೆ ಮಾಡ್ಕೊಡಿ ಅಂತಾರೆ, ನಾವಾಗ ಅವ್ರ ನಿಯಮಕ್ಕೆ ತಕ್ಕಾಗಿ ನಾವು ಅವ್ರಿಗೆ ಹಾಗೆ ಮಾಡ್ಕೊಡ್ತೀವಿ. ಇನ್ ಕೆಲವರು ಇಲ್ಲ ಇಷ್ಟೇ ಮಾಡ್ಕೊಡಿ ಅಂತ ಹೇಳ್ತಾರೆ, ಅವ್ರಿಗೂ ನಾವು ಅಷ್ಟೇ ಮಾಡ್ಕೊಡ್ತೀವಿ. ಇನ್ ಕೆಲವರು ಏನ್ ಮಾಡ್ತಾರೆ, ತೋಟವನ್ನ ನಮ್ಗೆ ಫುಲ್ ಜವಾಬ್ದಾರಿ ವಹಿಸ್ಬಿಟ್ಟು ನೀವು ಇದೊಂದು ಅದ್ಭುತವಾದ ತೋಟ ಮಾಡ್ಕೊಡಿ, ನಮಗೆ ಒಂದು ಬಹಳ ಒಳ್ಳೆಯ ತೋಟ ಮಾಡ್ಕೊಡಿ ಅಂತ ಹೇಳಿ ನಮ್ಗೆ ಒಂದೇ ಒಂದು ಆಜ್ಞೆ ಕೊಟ್ಟರು ಸಾಕು, ನೀವು ಹೇಗೆ ಬೇಕಾದ್ರೂ ಒಂದು ಅದ್ಭುತವಾಗಿ ಮಾಡಿ ಅಂದಾಗ ನಾವು ಅಲ್ಲಿ ಎಲ್ಲಾ ತರದ ಪ್ರಯೋಗವನ್ನು ಮಾಡ್ಬೋದು. ಅದೇ ರೀತಿ ಈ ತೋಟನೂ ಕೂಡ. ಇಲ್ಲಿ ನೋಡಿ, ನಿಮಗೆ ಇಲ್ಲಿ ಹೇಳಿದಾಗೆ ಇದು ನಾವು ಮೂರನೇ ಪ್ರಯೋಗ. ಈ ಮೂರನೇ ಪ್ರಯೋಗದಲ್ಲಿ ನಾವು ತೆಂಗಿನ ಗಿಡವನ್ನ ಅಲ್ಲಿ ಹಾಕಿದ್ದೇವೆ. ಆ ತೆಂಗಿನ ಗಿಡದಿಂದ 12 ಅಡಿ ಒಳಗಡೆ ಬರ್ತದೆ. ಇದು 12 ಅಡಿ ತೆಂಗಿನ ಗಿಡದಿಂದ ನೀವು ಅಡಿಕೆ ಗಿಡ ಹಾಕ್ಬೇಕಾದ್ರೆ 12 ಅಡಿ ಬಿಟ್ಲೇಬೇಕು. ಕೆಲವೆಲ್ಲ ತಗೊಂಡೋಗಿ ಬುಡದಲ್ಲೇ ಹಾಕಿದ್ರೆ ತೆಂಗಿನ ಗಿಡದಲ್ಲಿ ನಿಮ್ಗೆ ಇಳುವರಿ ಬರೋದಿಲ್ಲ. ಅದರಿಂದ ತೆಂಗಿನ ಗಿಡದಿಂದ 12 ಅಡಿ ಇಲ್ಲಿ ಹಾಕಿದೀವಿ. ಇಲ್ಲಿ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಇದು ಸಾಲಿಂದ ಸಾಲಿಗೆ 6 ಅಡಿ ಗ್ಯಾಪ್ ಇದೆ. ಇಲ್ಲಿ ಗಿಡದಿಂದ ಗಿಡಕ್ಕೆ 9 ಅಡಿ. ನೋಡಿ, ಆ ಗಿಡದಿಂದ ಆ ಗಿಡಕ್ಕೆ 9 ಅಡಿ, ಸಾಲಿಂದ ಸಾಲಿಗೆ ನಮಗೆ 6 ಅಡಿ ಬರ್ತದೆ. ಮತ್ತೆ ಇಲ್ಲೂ ಕೂಡ ಅಷ್ಟೇ, ನಾವು ಈ 9 6 ಜಿಗ್ಜಾಗ್ ಮಾಡಿರೋದ್ರಿಂದ ಅಲ್ಲಿ ಗಿಡದಿಂದ ಗಿಡಕ್ಕೆ ನಮಗೆ 9 ಅಡಿ ಬರ್ತದೆ. ಇಲ್ಲಿ ಜಿಗ್ಜಾಗ್ ಆಗಿರೋದ್ರಿಂದ ಇದು 7 ಅಡಿ ಬರ್ತದೆ. ಇದನ್ನ ನೀವು 7 ಅಡಿ 9 ಅಡಿ ಅಂತ ತಗೋಬಹುದು. ಇದನ್ನ 7 ಅಡಿ 9 ಅಡಿ. ಈಗ ಪೂರ್ವ ಪಶ್ಚಿಮಕ್ಕೆ ನಮಗೆ ಈ ರೀತಿ ಏನಾಗ್ತದೆ, 9 ಅಡಿಗೆ ಬರ್ತದೆ. ಇಲ್ಲಿ ಜಿಗ್ಜಾಗ್ ಆಗಿರೋದ್ರಿಂದ ಇದೇನಾಗ್ತದೆ, ಈಗ 6 ಅಡಿ ಸಾಲಿದ್ರು ಗಿಡದಿಂದ ಗಿಡಕ್ಕೆ ನಮ್ಗೆ ಇಲ್ಲಿ 7 ಅಡಿ ಬರ್ತದೆ. ಈ 7 ಅಡಿ ಅಂತರದಲ್ಲಿ ಮಾಡೋದ್ರಿಂದ ಇದು ಏನಾಗ್ತದೆ ಅಂದ್ರೆ ಪ್ರತಿ ಅಷ್ಟೇ, ಇಲ್ಲಿ ಯಾವುದೇ ಮಧ್ಯದಲ್ಲಿ 12 ಅಡಿ ಗ್ಯಾಪ್ ಇಲ್ಲ. ಇಲ್ಲಿ ಸಾಲಿಂದ ಸಾಲಿಗೆ 6 ಅಡಿ, ನಿಮ್ಮ ಪೂರ್ವ ಪಶ್ಚಿಮದ ಸಾಲಲ್ಲಿ 9 ಅಡಿ. ನೀವು ಉತ್ತರ ದಕ್ಷಿಣ ತಗೊಂಡಾಗ ಏನಾಗ್ತದೆ, ಜಿಗ್ಜಾಗಲ್ಲಿ ಬಂದಾಗ ನಮ್ಗೆ ಈಸ್ಟ್ ವೆಸ್ಟ್ ಸೌತ್ ನಾರ್ತ್ ಅಂತ ಹೇಳ್ತೀವಲ್ಲ ನಾವು, ಅದರಲ್ಲಿ ವಾಯುವ್ಯ ಈಶಾನ್ಯ ನೈಋತ್ಯ ಆಗ್ನೇಯ, ಪೂರ್ವಕ್ಕೆ ಪಶ್ಚಿಮಕ್ಕೆ 9 ಅಡಿ, ಸಾಲಲ್ಲಿ ಉತ್ತರ ದಕ್ಷಿಣಕ್ಕೆ ನಮಗೆ 6 ಅಡಿ, ಇಲ್ಲಿ ಗಿಡದಿಂದ ಗಿಡಕ್ಕೆ 9 ಅಡಿ. ಹೀಗೆ ನೀವು ವಾಯುವ್ಯ ಈಶಾನ್ಯ ಹಿಂಗೆ ಲೆಕ್ಕ ಹಾಕೊಂಡಾಗ ನಿಮ್ಗೆ ಏನಾಗ್ತದೆ, ಇದು 7 ಅಡಿ ಬರ್ತದೆ. ಇದು ನಿಮ್ಗೆ ಇಲ್ಲಿ 7 ಅಡಿ ಬರ್ತದೆ. ಇಲ್ಲಿ ಯಾವುದೇ ಗಿಡ ಪೂರ್ವ ಪಶ್ಚಿಮಕ್ಕೆ ಬರಲ್ಲ. ಪೂರ್ವ ಪಶ್ಚಿಮಕ್ಕೆ ಬಂದಾಗ ಹೇಗೆ ನಿಮ್ಗೆ ಪಕ್ಕದ ಲೈನ್ಗೆ ಹೋಗ್ಬೇಕು. ಪಕ್ಕದ ಲೈನ್ಗೆ ಹೋದಾಗ 12 ಅಡಿಗೆ ಬರ್ತದೆ. ಇದು 12, ಈ ತರ ಆದ್ರೆ ನಿಮ್ಗೆ 7. ಹೀಗೆ ಇದು ಒಂದು ಕೂಡ ಒಂದು ಒಳ್ಳೆಯ ಒಂದು ಅದ್ಭುತವಾದ ಪ್ರಯೋಗ. ಇವುಗಳೆಲ್ಲವನ್ನ ರೈತರು ನೋಡಿ ಎಲ್ಲಾದ್ರೂ ಹೋದಾಗ ನಿಮ್ಗೆ ಒಂದೇ ಕಡೆ ಎಲ್ಲಾ ವಿಚಾರಗಳು ಸಿಗ್ಬೇಕು ಮತ್ತೆ ಎಲ್ಲಾ ಮಾಡೆಲ್ಗಳು ಸಿಗ್ಬೇಕಂದ್ರೆ ನೂರಾರು ತೋಟಗಳು ಸುತ್ತಾಡಬೇಕು ನಿಮ್ಗೆ ಬೇಕಾಗಿರೋ ಮಾಡೆಲು. ಆದ್ರೆ ನಾವು ಇದು ಒಂದೇ ತೋಟದಲ್ಲಿ ನಿಮಗೆ ಬೇಕಾದಂತ ಎಲ್ಲಾ ಮಾಡೆಲ್ಗಳನ್ನ ಮಾಡಿ ಇಲ್ಲಿ ನಾವು ನಿಮ್ಗೆ ಅದನ್ನ ತಿಳಿಸ್ಕೊಡ್ತಾ ಇದ್ದೇವೆ. ನೋಡಿ, ಈ ರೀತಿ ಸಾಲಲ್ಲಿ ಬರ್ತದೆ. ಇಲ್ಲೂ ಕೂಡ ಅಷ್ಟೇ, ಅಗಸೆ, ಗ್ಲಿಸಿಡಿಯಾ, ನುಗ್ಗೆ. ಒಂದೊಂದು ಸಾಲಲ್ಲಿ ಅಗಸೆ, ಒಂದ್ ಸಾಲಲ್ಲಿ ಗ್ಲಿಸಿಡಿಯಾ, ಒಂದ್ ಸಾಲಲ್ಲಿ ನುಗ್ಗೆ ಬರ್ತದೆ. ಈಗಾಗಲೇ ತೆಂಗಿನ ಗಿಡದ ಸಾಲಲ್ಲಿ ಆಗ ನಾವು ಈಗ ಗ್ಲಿಸಿಡಿಯಾ ಇಲ್ಲಿ ಲೈನಲ್ಲಿ ಗ್ಲಿಸಿಡಿಯಾ ಬರ್ತಾ ಇದೆ. ತೆಂಗಿನ ಗಿಡದ ಲೈನಲ್ಲಿ ಗ್ಲಿಸಿಡಿಯಾ ಬರ್ತದೆ. ಈ ಲೈನಲ್ಲಿ ಅಗಸೆ ಬರ್ತದೆ, ಇಲ್ಲಿ ನುಗ್ಗೆ ಬರ್ತದೆ. ಪುನಃ ಈ ಸಾಲಲ್ಲಿ ನಮಗೆ ಗ್ಲಿಸಿಡಿಯಾ ಬರ್ತದೆ. ಇದು ಒಂದು ಚಿಕ್ಕದೊಂದು ಬ್ಲಾಕ್ ಅನ್ನ ನಾವು ಇದು ಪಶ್ಚಿಮದಲ್ಲಿ ಯಾರೂ ಕೂಡ ರೈತರು ನಿಮ್ಮ ತೋಟದಲ್ಲಿ ತೋಟ ಮಾಡುವಾಗ ಪಶ್ಚಿಮದಲ್ಲಿ ಯಾವಾಗಲೂ ನಿಮಗೆ ನೆರಳು ಬರಬೇಕು. ಬೇಗ 3 ಗಂಟೆ ಮೇಲೆ ನಿಮ್ಮ ಪೂರ್ವದಲ್ಲಿ ಬಿಸಿಲು ಬೇಗ ತುಂಬಾ ಯಥೇಚ್ಛ ಬರಬೇಕು. ಸಂಜೆ 3 ಗಂಟೆ ಮೇಲೆ ಪಶ್ಚಿಮದಿಂದ ಬಿಸಿಲು ನಿಮ್ಮ ತೋಟದ ಮೇಲೆ ಬೀಳಬಾರ್ದು. ಬಿದ್ರೂನು ಅಲ್ಲಿಗೆ ಮರ ನಾವು ಅಡ್ಡವಾಗಿ ಹಾಕೊಳ್ಬೇಕು. ಇವಾಗ ಪಶ್ಚಿಮ ಈ ನಮ್ಮ ಭೂಮಿಗೆ ಇದು ಪಶ್ಚಿಮ ಇರೋದ್ರಿಂದ ನಾವು ಇಲ್ಲಿ 3 ಬ್ಲಾಕ್ ಅನ್ನ 3 ವಿಧವನ್ನ ನಾವು ಪಶ್ಚಿಮದಲ್ಲಿ ಮಾಡಿದೀವಿ. ಪಶ್ಚಿಮದಲ್ಲಿ ನೀವು ಸಾಲು ಮರಗಳನ್ನ ಹಾಕೊಳ್ಬೋದು, ಅದು ವಿಂಡ್ ಕಂಟ್ರೋಲ್ ಮಾಡುತ್ತೆ. ಮತ್ತೆ ಕೆಲವರೆಲ್ಲ ಹೇಳ್ತಾರೆ ಇವತ್ತು ನೀವು ಬೇಲಿ ಪಕ್ಕದಲ್ಲಿ ಯಾರು ಅರಣ್ಯ ಗಿಡಗಳನ್ನ ನಡಬೇಡಿ ಅಂತ ಹೇಳ್ತಾರೆ. ಅದು ಅವ್ರು ಹೇಳೋದು ಸರಿಯಾಗೇ ಇದೆ. ಅಲ್ಲಿ ನಟ್ಟ ಮೇಲೆ ಏನ್ ಮಾಡ್ಬೇಕು ನೀವು, ಅದ್ರ ಪಕ್ಕದಲ್ಲೇ ಯಾವುದೇ ಹಣ್ಣಿನ ಗಿಡಗಳನ್ನ ಹಾಕ್ಬಾರ್ದು. ತೆಂಗಾಗ್ಲಿ, ಅಡಿಕೆ ಆಗ್ಲಿ, ಹಸಿರು ಹಲಸಾಗ್ಲಿ ಹಾಕಕ್ ಹೋಗ್ಬಾರ್ದು. ಅವಾಗ ಏನಾಗ್ತದೆ, ನಿಮ್ಮ ಹಣ್ಣಿನ ಗಿಡಕ್ಕೂ ಅರಣ್ಯ ಗಿಡಕ್ಕೂ ಕಾಂಪಿಟಿಷನ್ ಇರ್ತದೆ. ಅದರಿಂದ ನೀವೇನ್ ಮಾಡ್ಬೇಕಂದ್ರೆ ನಿಮ್ಮ ಅರಣ್ಯ ಗಿಡಕ್ಕೂ ನೀವು ನಡುವಂತ ಹಣ್ಣಿನ ಗಿಡಕ್ಕೂ ಕಡಿಮೆ ಅಂತ ಹೇಳಿದ್ರೆ 10ರಿಂದ 12 ಅಡಿ ಗ್ಯಾಪ್ ಇರಬೇಕು, 10 ಅಡಿ ಮೇಲಿರ್ಬೇಕು. ಅದಕ್ಕೆ ನಾವು ನಿಮಗೆ ಬೇಲಿಗೆ ಜಟ್ರೋಪ್ ಹಾಕೊಳ್ಳಿ, 4 ಅಡಿಗೆ SBM ಹಾಕೊಳ್ಳಿ, ಆಮೇಲೆ ಬಿಟ್ಟು ಬೇಲಿಂದ 15 ಅಡಿ ಒಳಗಡೆ ತೆಂಗಿನ ಗಿಡ ಹಾಕೊಳ್ಳಿ ಅಂತ ಹೇಳೋದು ನಾವು. ಆಗೇನಾಯ್ತು ಅಂದ್ರೆ SBMಗೂ ನಿಮ್ಮ ತೆಂಗುಗೂ 11 ಅಡಿ ಗ್ಯಾಪ್ ಇರ್ತದೆ. 11 ಅಡಿ ಗ್ಯಾಪಲ್ಲಿ ನಿಮ್ಮ ಯಾವುದೇ ಒಂದು ತರದಲ್ಲಿ ತೊಂದರೆ ಇಲ್ಲ. ಅನೇಕ ಜನ ಯೂಟ್ಯೂಬ್ನಲ್ಲಿ ಕೆಲವರು ಸೀನಿಯರು ನೈಸರ್ಗಿಕ ಕೃಷಿಕರೆಲ್ಲ ಇವತ್ತೇನಾಗ್ತದೆ ಅಂತ ಹೇಳಿದ್ರೆ 60 ಆದ್ಮೇಲೆ ಅರಳುವ ಮರಳು ಅಂತ ಹೇಳ್ತಾರೆ. ಈ ಕೆಲವರೆಲ್ಲ ಅದು ಯುವಕರಾಗಿದ್ದಾಗ ಒಂದು ಒಳ್ಳೊಳ್ಳೆ ವಿಚಾರಗಳನ್ನ ಹೇಳ್ತಾ ಇರ್ತಾರೆ. ಆಮೇಲೆ ಅವರಿಗೆ ವಯಸ್ಸಾಗ್ತಾ ವಯಸ್ಸಾಗ್ತಾ ಕೆಲವು ಮಾಹಿತಿಗಳು ಅವರಿಂದ ಒಳ್ಳೊಳ್ಳದೇ ಬರ್ತದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದ್ರೆ ಕೆಲವೊಮ್ಮೆ ನಾವು ಅದು ಅವ್ರು ಹೇಳ್ತಾ ಇರೋದು ಮೊದಲು ಹೇಳಿದಕ್ಕೂ ಈಗ ಹೇಳಿದಕ್ಕೂ ಏನು ವ್ಯತ್ಯಾಸ ಇದೆ ಅಂತ ಸ್ವಲ್ಪ ತಾಳೆ ಮಾಡಿ ನೋಡ್ಕೋಬೇಕು. ಇನ್ನು ಕೆಲವು ಅರಣ್ಯ ಅಧಿಕಾರಿಗಳು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಈಗ ಅವ್ರಿಗೆ ಅರಣ್ಯವನ್ನ ನಡೆಸಕ್ಕೆ ಅವ್ರಿಗೆ ಬಡ್ಜೆಟ್ ಇಲ್ಲ.
ಈ ಅರಣ್ಯ ಇಲಾಖೆಯಲ್ಲಿ ಇವಾಗ ಏನಾಗಿದೆ ಅಂದ್ರೆ, ಇತ್ತೀಚೆಗೆ ಮೊದಲೆಲ್ಲ ಗಿಡಗಳನ್ನ ಅವ್ರು ಬಹಳ ಫ್ರೀಯಾಗಿ ಕೊಡ್ತಾ ಇದ್ರು. ಆಮೇಲೆ ಅದಕ್ಕೆ 3 ರೂಪಾಯಿ 6 ರೂಪಾಯಿ ಅಂತ ಮಾಡಿದ್ರು. ಅದು ಕಳೆದ ವರ್ಷ ಯಾವುದೋ ಒಂದು ಸರ್ಕಾರ ಹೊಸದಾಗಿ ಬಂದಾಗ 23 50 ರೂಪಾಯಿ ಅಂತ ಮಾಡಿದ್ರು. ಅದರಿಂದ ಯಾರು ಗಿಡಗಳು ತಗೊಳಕ್ಕೆ ಯಾರು ಇಷ್ಟಪಡಲಿಲ್ಲ. ಆಮೇಲೆ ಕೊನೆಗೆ ಅದನ್ನೆಲ್ಲ ನಾವು ಕೆಲವು ತರದಲ್ಲಿ ಅದನ್ನ ಯಾರ್ಯಾರಿಗೋ ಗಮನಕ್ಕೆ ತಂದು ಅದಾದ್ಮೇಲೆ ಅದು ರೇಟ್ ಕಮ್ಮಿ ಬಂತು. ಅರಣ್ಯ ಇಲಾಖೆಯವರು ಈಗ ಅವ್ರು ನಡೋದು ಕಷ್ಟ ಆಗ್ತದೆ ಅಂದ್ಬಿಟ್ಟು ಅದು ರೈತರ ಮೇಲೆ ಭಾರ ಹಾಕ್ತಾ ಇದ್ದಾರೆ. ರೈತರು ತಗೊಂಡೋಗಿ ಗಿಡಗಳು ನಡ್ಬೇಕಾದ್ರೆ ನಿಮಗೆ 30 ರೂಪಾಯಿ 30 ರೂಪಾಯಿ 40 ರೂಪಾಯಿ ಕೊಡ್ತೀವಿ ಸಬ್ಸಿಡಿ ಅಂತ ಹೇಳ್ತಾರೆ, ಸಹಾಯಧನ ಅಂತ ಹೇಳ್ತಾರೆ. ಆ ಸಹಾಯಧನಕ್ಕೆಲ್ಲ ನೀವು ಕಾಯಕ್ಕೆ ಹೋಗ್ಬೇಡಿ. ಯಾಕೆಂತಂದ್ರೆ ಇವತ್ತು ಪರಿಸರ ಗ್ಲೋಬಲ್ ವಾರ್ಮಿಂಗು ಅನ್ನೋದನ್ನೆಲ್ಲ ನಾವು ರಕ್ಷಣೆ ಮಾಡ್ಬೇಕಂದ್ರೆ ಅದು ರೈತರು ಒಬ್ಬರಿಂದ ಮಾತ್ರ ಸಾಧ್ಯ. ಮತ್ತೆ ನೀವು ಕಾರ್ಬನ್ ಕ್ರೆಡಿಟ್ ಇದೆಯಲ್ಲ, ಈಗ ಎಲ್ಲ ಕಡೆ ಹೇಳ್ತಾರೆ ಕಾರ್ಬನ್ ಕ್ರೆಡಿಟ್ಗೆ ಪಾಲುದಾರರು ಮೊದಲನೆಯವರು ರೈತರೇ. ಅದನ್ನ ದೊಡ್ಡ ದೊಡ್ಡ ಕಂಪನಿಯವರೇ ಪರಿಸರವನ್ನು ಹಾಳು ಮಾಡಿ ಅದನ್ನು ಸರಿಪಡಿಸೋಕೆ ಇಟ್ಟಂತ ಹಣವನ್ನ ಪುನಃ ಕಂಪನಿಯವರೇ ತಿಂದು ತೇಗ್ತಾ ಇದ್ದಾರೆ. ಅದಕ್ಕೆ ನಮ್ಮ ರಾಜಕಾರಣಿಗಳು, ಅಧಿಕಾರಿಗಳೇ ಕಾರಣ. ಇದನ್ನೆಲ್ಲ ನಾವು ರೈತರು ಪ್ರಶ್ನೆ ಮಾಡಬೇಕು. ರೈತ ಸಂಘದವರು ಮೂಲ ಉದ್ದೇಶ ಮನೆ ಮಠ ಪಕ್ಕದಲ್ಲಿ ಇಟ್ಬಿಡಿ, ಹೋರಾಟಕ್ಕೆ ಬರೋರು ಮನೆ ಮಠ ಪಕ್ಕದಲ್ಲಿ ಇಟ್ಬಿಡ್ಬೇಕು. ಇಲ್ಲ ನಾನು ಮನೆಯವರಿಗೆ ಬದುಕ್ತೀನಿ ಅಂದ್ರೆ ಅದಕ್ಕೆ ಬೇರೆ ವೃತ್ತಿ ಮಾಡ್ಕೊಳ್ಳಿ. ಆದ್ರೆ ಸಾರ್ವಜನಿಕದಲ್ಲಿ ಬಂದ್ಬಿಟ್ಟು ನಾನು ಸಾರ್ವಜನಿಕ ಸೇವೆ ಮಾಡ್ತಾ ಇದ್ದೀನಿ, ನಾನು ಸಮಾಜ ಸೇವೆ ಮಾಡ್ತಾ ಇದ್ದೀನಿ ಅನ್ಕೊಂಡು ಕೇವಲ ನಿಮ್ಮ ಸೇವೆ ಮಾಡ್ಕೊಂಡು ಹೋಗ್ತಾ ಇರೋ ರಾಜಕಾರಣಿಗಳಿಗೆ ಇವತ್ತು ಬೇಕಾದಷ್ಟಿದೆ. 100ಕ್ಕೆ 100 ಅವರೇ ಇದ್ದಾರೆ ಅಂತ ಹೇಳಿದ್ರೆ ಅದ್ರಲ್ಲಿ ಏನು ತಪ್ಪೇನಿಲ್ಲ. ಹಳೆ ಕಾಲದಲ್ಲಿ ಯಾರ್ಯಾರ ಇದ್ರು, ಯಾರು ನಮ್ಮ ಶಾಂತವೇರಿ ಗೋಪಾಲ್ ಗೌಡ್ರು, ಆ ತುಳಸಿ ದಾಸಪ್ಪನಂಥವ್ರು, AK ಸುಬ್ಬಯ್ಯನಂಥವ್ರು, ಇನ್ನೂ ಅನೇಕ ಉತ್ತಮ ರಾಜಕಾರಣಿಗಳು ಇವತ್ತಿಗೂ ಕೂಡ ಅವರು ತಮ್ಮ ಜೀವನದಲ್ಲಿ ಒಂದು ಕಪ್ಪು ಚುಕ್ಕಿಯನ್ನು ಇಟ್ಕೊಂಡಿಲ್ಲ. ನೀವು ರೈತ ಸಂಘದ ಸಾಲ ಹಾಕೊಂಡು ನಾನು ಸಮಾಜ ಸೇವೆ ಮಾಡ್ತೀನಿ ಅಂದ್ಕೊಂಡು ನಿಮ್ಮ ಮನೇನ ಉದ್ಧಾರ ಮಾಡ್ಕೊಳಕ್ ಬರೋ ಬದಲು ಯಾವ್ದಾದ್ರು ಬೇರೆ ಕೆಲಸ ಮಾಡಿ, ಇಲ್ಲ ನೇರವಾಗಿ ನೀವೆಲ್ಲ ನಾನು ಇಂಥ ರಾಜಕೀಯದ ಪಕ್ಷದ ಕಾರ್ಯಕರ್ತ ಅಂತ ಸೇರ್ಕೊಂಬಿಡಿ. ಸಂಘ ಸಂಸ್ಥೆಯಲ್ಲಿ ಇದ್ಕೊಂಡು NGOs ಅಂತ ಮಾಡ್ಕೊಂಡು ನಾವು ಸಮಾಜ ಸುಧಾರಣೆ ಮಾಡ್ತೀವಿ ಅನ್ಕೊಂಡು ಯಾವುದೋ ಒಂದು ಆಡಳಿತ ಪಕ್ಷಕ್ಕೆ, ಯಾವುದೋ ಒಂದು ರೂಲಿಂಗ್ ಪಕ್ಷಕ್ಕೆ ಸಪೋರ್ಟ್ ಮಾಡೋ ಬದಲು ನೀವೇ ನೇರವಾಗಿ ನಾನು ಇಂಥ ಪಕ್ಷದ ಸದಸ್ಯ ಅಂತ ಹೇಳ್ಕೊಳ್ಳಿ. ಅದು ಬಿಟ್ಬಿಟ್ಟು ಪರೋಕ್ಷಕವಾಗಿ ರೈತರ ಬೆನ್ನೆಲುಬನ್ನ ಮುರಿದಾಕ್ಬೇಡಿ. ಆ ಕಾರ್ಬನ್ ಕ್ರೆಡಿಟ್ ನಿಜವಾಗ್ಲೂ ಸಿಗ್ಬೇಕಾಗಿರೋ ಒಬ್ಬ ರೈತನಿಗೆ. ಯಾಕೆಂತಂದ್ರೆ ಇವತ್ತೊಬ್ಬ ರೈತ ಒಂದು ಎಕರೆಯಲ್ಲಿ ನಮ್ಮ ಮೆಥಡ್ ಪ್ರಕಾರ 6,000 ರಿಂದ 7,000 ಗಿಡ ನೆಡ್ತಾನೆ. ಆ 7,000 ಗಿಡ ನಿಮಗೆ ಬರುವಂತ ಆಕ್ಸಿಜನ್ ಇದೆಯಲ್ಲ, ಅದಕ್ಕೆ ನಾವು ಬೆಲೆ ಕಟ್ಟಕ್ಕಾಗಲ್ಲ. ಆ ಪರಿಸರದಲ್ಲಿ ಒಂದು ಒಳ್ಳೆಯದನ್ನು ನಿಲ್ಲಿಸಬೇಕು, ಪರಿಸರ ರಕ್ಷಣೆ ಆಗಬೇಕು ಅಂತ ಇರೋದು ಒಬ್ಬನಿಗೆ ಕೈಯಿಂದ ಸಾಧ್ಯ ಏನಪ್ಪ ಅಂದ್ರೆ ಅದು ರೈತನಿಂದ. ಅದಕ್ಕೆ ಆದಷ್ಟು ಅಡಿಕೆ ಗಿಡಗಳಲ್ಲಿ ಈಗ ನಿಮಗೆ ಇಲ್ಲಿ 3 ಮೆಥಡು ನಾವು ಹೇಳ್ಕೊಟ್ಟಿದ್ದೀವಿ. ಆ 3 ಮೆಥಡಲ್ಲಿ ನಿಮಗೆ ಯಾವ ಮೆಥಡ್ ಬೇಕಾದ್ರೆ ನೀವು ಇಲ್ಲಿ ಅಳವಡಿಸ್ಕೊಳ್ಬೋದು. ಇದರಲ್ಲೂ ಕೂಡ ಅಷ್ಟೇ ಯಾವುದೇ ಇಳುವರಿ ಕಡಿಮೆ ಆಗಲ್ಲ. ಈ ಮೆಥಡಲ್ಲಿ ಏನಾಗ್ತದೆ ಅಂತಂದ್ರೆ ಇಲ್ಲಿ ಪ್ರತಿ ಸಾಲಲ್ಲೂ ಗಿಡ ಇರೋದ್ರಿಂದ ನಿಮಗೆ ಏನ್ ಮಾಡ್ಬೋದು, ಮುಂದೆ ದೊಡ್ಡ ದೊಡ್ಡ ಹಣ್ಣಿನ ಗಿಡಗಳು ಹಾಕೊಳ್ಳೋಕ್ಕಾಗದಿದ್ರು ಇಲ್ಲಿ ಏಲಕ್ಕಿ ಹಾಕೊಳ್ಬೋದು. ಬಹಳ ಬೇಗ ಏಲಕ್ಕಿ ಹಾಕೊಳ್ಬೋದು, ಯಾಕಂದ್ರೆ ಬಹಳ ಬೇಗ ಇದು ನರಳು ಕಟ್ಕೊಳ್ತದೆ. ಬಾಳೆ ಹಾಕೊಳ್ಬೋದು.
ನೀವು ಕಾಫಿ ಹಾಕೊಳ್ಬೋದು, ಪೆಪ್ಪರ್ ಹಾಕೊಳ್ಬೋದು, ಮತ್ತೆ ಅಗಸೆ, ಗ್ಲೀಸಿಡಿಯ, ನುಗ್ಗೆ ಎಲ್ಲ ಬಂದು ಇದೆಲ್ಲ ಜಮೀನನ್ನ ನಾವು ಇನ್ನೊಂದು 3 ತಿಂಗಳು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀವಿ. ಆಗ ಏನು ಬದಲಾವಣೆ ಆಗ್ತಾ ಇದೆ, 3 ತಿಂಗಳಲ್ಲಿ ನಾವು ತೋಟವನ್ನು ಹೇಗೆ ಬದಲಾವಣೆ ಮಾಡ್ಬೋದು, 6 ತಿಂಗಳಿಗೆ ಏನು ಮಾಡ್ಬೋದು, 1 ವರ್ಷಕ್ಕೆ ಏನು ಮಾಡ್ಬೋದು ಅನ್ನೋದನ್ನ ನಾವು ನಿಮಗೆ ಹಂತ ಹಂತವಾಗಿ ಅದನ್ನ ಹೇಳ್ಕೊಂಡು ಬರ್ತೇವೆ. ನೀವು ಗಮನಿಸಿ, ಫಾಲೋ ಮಾಡಿ, ಕೃಷಿಗೆ ಬನ್ನಿ. ನಿಮ್ಮ ಹತ್ರ ಎಷ್ಟೇ ಹಣ ಇರ್ಬೋದು, ಖುಷಿ ಬೇಕಾದರೆ ಕೃಷಿಗೆ ಬರಲೇಬೇಕು. ಈ ಕೃಷಿಯಲ್ಲೇ ಎಲ್ಲವೂ ಇರೋದು. ಈ ಆನಂದ, ಸಂತೋಷ, ಆರೋಗ್ಯ, ಸಂಪತ್ತು, ಅಭಿವೃದ್ಧಿ, ಉದ್ಯೋಗ ಇರೋದು ಎಲ್ಲ ಈ ಕೃಷಿಯಲ್ಲಿ. ಕೃಷಿ ಅನ್ನೋದು ಒಂದು ನಮ್ಮ ದೊಡ್ಡ ಉದ್ಯಮ. ಈ ಕೃಷಿ ನಮ್ಮ ಭಾರತ ದೇಶದ 80% ಜನರು ಅವಲಂಬಿತ ಆಗಿರೋದು ಈ ಕೃಷಿಯಿಂದ, ಮತ್ತೆ ಕೃಷಿ ಕಾರ್ಮಿಕರಿಂದ, ಕೃಷಿಕರಿಂದ. ಅದೇ ನೀವು ದೊಡ್ಡ ದೊಡ್ಡ ಇಂಡಸ್ಟ್ರಿಗಳಿಗೆ ಕೋಟ್ಯಾಂತರ ರೂಪಾಯಿ ಸಾಲ ಕೊಟ್ಟು ಮನ್ನಾ ಮಾಡ್ತೀರಲ್ವಾ, ಅಲ್ಲಿ ಎಲ್ಲೋ ಒಂದ್ ಕಡೆ ರೈತರಿಗೆ ಏನೋ ಒಂದು ವಿಚಾರ ಕೊಟ್ಟು ನೀವು ಮನ್ನಾ ಮಾಡಿದಾಗ ಅದು ದೊಡ್ಡ ಗಲಾಟೆ ಆಗ್ತದೆ. ರೈತರ ಸಾಲವನ್ನ ಮನ್ನಾ ಮಾಡಬೇಡಿ ಅಂತ ಹೇಳ್ತಾರೆ. ನಾನು ಹೇಳೋದು ಇಷ್ಟೇ, ದಯಮಾಡಿ ನೀವು ರೈತರ ಯಾವ ಸಾಲವನ್ನ ಮನ್ನಾ ಮಾಡಬೇಡಿ, ಮಾಡೋ ಅವಶ್ಯಕತೆ ಇಲ್ಲ. ನೀವು ರೈತರಿಗೆ ಅವ್ರು ಬೆಳೆ ಬೆಳೆದಿರೋದಕ್ಕೆ ವೈಜ್ಞಾನಿಕವಾದ ಬೆಲೆನ ಕೊಟ್ಬಿಡಿ ಸಾಕು. ಅವನು ಮಾಡ್ಬೋದು ನೋಡಿ. ಇವತ್ತು ಕೃಷಿ ಒಂದು ನಿಂತೋಯ್ತು ಅಂದ್ರೆ ಬಾಕಿ ಎಲ್ಲವೂ ನಿಂತೋಯ್ತು ಅಂತ. ಹೋಟೆಲ್ ಉದ್ಯಮ ಹೋಯ್ತು, ನಿಮ್ಮ ಇಂಡಸ್ಟ್ರಿ ಹೋಯ್ತು, ನಿಮ್ಮ ಸಾಫ್ಟ್ವೇರ್ ಹೋಯ್ತು, ನಿಮ್ಮ ಹಾರ್ಡ್ವೇರ್ ಹೋಯ್ತು, ಎಲ್ಲ ಹೋಯ್ತು. ಅವುಗಳೆಲ್ಲವನ್ನ ನೀವು ತಿನ್ನಕ್ಕಾಗಲ್ಲ. ನೀವು ಹೇಳ್ಬೋದು ನಾವು 4G 5G ಅಂತೇಳಿ. ನಿಮ್ಮ ಗಂಜಿ ಇಲ್ಲ ಅಂದ್ರೆ ನಿಮ್ಮ ಯಾವ ಜಿನೂ ಪ್ರಯೋಜನ ಇಲ್ಲ. ಬೇಕಾಗಿರೋದು ಹೊಟ್ಟೆಗೆ 4G 5G 6G ಅಲ್ಲ, ಗಂಜಿ. ಈ ಹೊಟ್ಟೆಗೆ ಗಂಜಿಯನ್ನ ಯಾರು ಬೆಳೀತಾ ಇದ್ದಾರೋ ಅವನೇ ಇವತ್ತು ನಿಜವಾದ ಶ್ರೇಷ್ಠವಾದ ವ್ಯಕ್ತಿ. ಈ ಭೂಮಿ ಮೇಲೆ ಒಂದು ಶ್ರೇಷ್ಠವಾದ ಕೆಲಸ ಇದೆ ಅಂದ್ರೆ ಅದು ಕೃಷಿ. ಆ ಕೃಷಿಯನ್ನ ಮಾಡುವ ರೈತನೇ ಇವತ್ತು ರಾಷ್ಟ್ರದ ಪ್ರಧಾನಿ, ರಾಷ್ಟ್ರಪತಿ, ವಿಶ್ವದ ನಾಯಕರಲ್ಲಿ ಸಿಕ್ಕೋ ಸ್ಥಾನಕ್ಕಿಂತ ದೊಡ್ಡ ಸ್ಥಾನ ಯಾರಿಗಾದ್ರು ಇದೆ ಅಂದ್ರೆ ಅದು ಕೃಷಿಕನಿಗೆ. ಯಾಕೆಂತಂದ್ರೆ ಅವನು ಯಾರ ಆಜ್ಞೆಯನ್ನು ಕೇಳೋದಿಲ್ಲ, ಯಾರನ್ನೂ ಕೇಳೋದಿಲ್ಲ ಅವನು. ಕುವೆಂಪು ಅವರು ಹೇಳ್ತಾರೆ ನೋಡಿ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ ಬಿತ್ತುಳುವುದನ್ನು ಅವನು ಬಿಡುವುದೇ ಇಲ್ಲ. ನಿಮಗೆ ರೈತರಿಗಾಗಿ ಯಾವುದೇ ಕರುಣೆ ದಾಕ್ಷಿಣ್ಯ ನಮ್ಗೆ ಅವಶ್ಯಕತೆ ಇಲ್ಲ. ರೈತರಿಗೆ ನೀವು ಮಾಡ್ಬೇಕಾಗಿರೋದು ಏನಪ್ಪಾ ಅಂದ್ರೆ, ಅವನು ಬೆಳೆದಿರುವಂತ ಬೆಳೆಗೆ ವೈಜ್ಞಾನಿಕ ಬೆಲೆಯನ್ನ ನೀವು ಕೊಟ್ಬಿಡಿ, ಅದೇ ನೀವು ದೊಡ್ಡ ಸಾಕು. ಅವನಿಗೆ ಇನ್ನು ಯಾವ ನೀವು ಸಾಲ ಮನ್ನಾ ಮಾಡೋ ಅವಶ್ಯಕತೆ ಇಲ್ಲ. ನೀವು ಸಬ್ಸಿಡಿ ಸಬ್ಸಿಡಿ ಅನ್ಕೊಂಡು ಎಲ್ಲ ದೊಡ್ಡ ದೊಡ್ಡ ಕಂಪನಿಯವ್ರನ್ನ ತಿನ್ನಿಸ್ತಾ ಇದ್ದೀರಿ. ಔಷಧಿ ಕಂಪನಿಯವರು ಬೆಳೀತಾ ಇದ್ದಾರೆ, ಡ್ರಿಪ್ ಕಂಪನಿಯವ್ರು ಬೆಳೀತಾ ಇದ್ದಾರೆ, ಔಷಧಿ ಕಂಪನಿಯವ್ರು ಬೆಳೀತಾ ಇದ್ದಾರೆ. ರೈತರು ನಿಜವಾಗ್ಲೂ ಬೆಳವಣಿಗೆ ಆಗ್ತಾ ಇಲ್ಲ. ಯಾವೊಂದು ಏನಾದ್ರೂ ಕುಂಠಿತ ಆಯ್ತು ಅಂದ್ರೆ ದೇಶ ಸರ್ವ ನಾಶ. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಈ ಥರ ಎಲ್ಲರೂ ಈಗ ನಮ್ಮ ಕುಲಂತರಿ ಬಗ್ಗೆ ಎಲ್ಲರೂ ಧ್ವನಿ ಎತ್ತಿ. ನೀವು 26 ಮಾಡಿ ಮೇಲ್ಗಡೆ ಫ್ಲಾಟಲ್ಲಿ ಇದ್ರು ನೀವು ಧ್ವನಿ ಎತ್ತಬೇಕು. ಕೆಳಗಡೆ ಕಾರ್ಮಿಕನಾಗಿದ್ರು ನೀವು ಧ್ವನಿ ಎತ್ತಬೇಕು. ಯಾಕೆಂದ್ರೆ ಇದೆಲ್ಲ ನಮ್ಮೆಲ್ಲರ ಪ್ರಶ್ನೆ, ಇದು ಬರೀ ರೈತರ ಸಮಸ್ಯೆ ಅಲ್ಲ, ಇದು ಭೂಮಿಯ ಸಮಸ್ಯೆ ಅಲ್ಲ, ಇದು ಪ್ರತಿಯೊಬ್ಬರ ಮುಂದಿನ ಭವಿಷ್ಯ. ನಿಮ್ಮ ಮಕ್ಕಳಿಗೆ ಏನಾದ್ರು ಒಳ್ಳೇದಾಗಬೇಕು, ನಿಮ್ಗೆ ಒಳ್ಳೇದಾಗಬೇಕು, ಒಳ್ಳೆ ಆಹಾರ ತಿನ್ಬೇಕಂದ್ರೆ ಕುಲಂತರಿ ಬಗ್ಗೆ ನೀವೆಲ್ಲರೂ ಧ್ವನಿ ಎತ್ತಿ ಇದನ್ನೆಲ್ಲರೂ ವಿರೋಧಿಸಿ, ವಿರೋಧಿಸಲೇಬೇಕು. ವಿರೋಧಿಸದೇ ಇದ್ರೆ ನೀವು ನಿಜವಾಗ್ಲೂ ಈ ಭೂಮಿ ಮೇಲೆ ಇರೋದು ಪ್ರಯೋಜನಕ್ಕಿಲ್ಲ. ಅರ್ಥ ಮಾಡ್ಕೊಳ್ಳಿ. ಕುಲಂತರಿ ಬಂತು, ನಮ್ಮ ಸರ್ವಸ್ವ ನಾಶ ಆಯಿತು. ನಮ್ಮ ಆಚಾರ ವಿಚಾರ ಸಂಸ್ಕೃತಿ ಅಂತೆಲ್ಲ ಹೇಳ್ತೀರಲ್ವಾ, ಅದೆಲ್ಲವೂ ನಾಶ ಆಗೋಗ್ತದೆ. ನಮ್ಮ ಆರೋಗ್ಯ ಕೆಡ್ತದೆ. ಅನೇಕ ರೀತಿಯ ನಾವು ರೋಗ ರುಜಿನಗಳಿಗೆ ಗುರಿ ಆಗ್ತೀವಿ. ಅದಕ್ಕೆ ಬೇಕಾದಷ್ಟು ಔಷಧಿ ತಗೊಂಡು ತಿನ್ನಬೇಕು. ನಾವೆಲ್ಲರೂ ಗೊಂಬೆಗಳ ಥರ ಇರಬೇಕಾಗ್ತದೆ. ಅದರಿಂದ ಕುಲಂತರಿಯನ್ನು ನೀವೆಲ್ಲರೂ ವಿರೋಧಿಸಿ, ಇದೆಲ್ಲೇ ಚಳವಳಿ ಮಾಡಲಿ, ರಾಜಕೀಯದಲ್ಲಿ ಇರಲಿ, ಯಾವುದರಲ್ಲೇ ಇರಲಿ, ನೀವು ಹೋಗಿ ಅಲ್ಲಿ ಭಾಗಿಯಾಗಿ ನಿಮ್ಮ ಹೋರಾಟವನ್ನು, ನಿಮ್ಮ ಬೆಂಬಲವನ್ನು ಸೂಚಿಸಿ. ನಿಮ್ಗೆಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಮಸ್ತೆ.